ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಯುನೀಕ್ ಆಗಿರುವಂಥ, ತುಂಬಾ ಡಿಲಿಷಿಯಸ್ ಆಗಿ, ಸಖತ್ ಟೇಸ್ಟಿಯಾಗಿ, ಹಾಗೆ ತುಂಬಾ ಡಿಫ್ರೆಂಟ್ ಆಗಿರೋವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ನಾವೆಲ್ಲ ಕಾಮನ್ ಆಗಿ ಟೊಮೆಟೊ ಚಟ್ನಿ ತಿಂದೇ ಇರ್ತೀವಿ, ಹೌದಲ್ವಾ? ಆದರೆ ಇವತ್ತು ನಾನು ಟೊಮೆಟೊ ಕಾಯಿನ ಯೂಸ್ ಮಾಡಿಕೊಂಡು ಹೇಗೆ ಟೊಮೆಟೊ ಚಟ್ನಿನ ಮಾಡೋದು ಅಂತ, ಗ್ರೀನ್ ಟೊಮೆಟೊ ಚಟ್ನಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈ ಗ್ರೀನ್ ಟೊಮೆಟೊ ಚಟ್ನಿ ಬಂದು ದೋಸೆ, ಇಡ್ಲಿ, ಪೂರಿ, ಚಪಾತಿ, ರೊಟ್ಟಿ, ಬಿಸಿ ಅನ್ನ, ಮುದ್ದೆಗೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಮುದ್ದೆಯೂ ಕೂಡ ಸೂಪರಾಗಿರುತ್ತೆ. ಅಂತ ಗ್ರೀನ್ ಟೊಮೆಟೊ ಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಾನಿಲ್ಲಿ ಒಂದು ಪಾನನ್ನು ಕಾಯೋದಕ್ಕಿಟ್ಟು ಅದಕ್ಕೆ ಒಂದು 2 ಸ್ಪೂನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಇಲ್ಲಿ ನಾನು ಒಂದು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು 10 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಈ ಥರ ಮುರ್ದಿ ಹಾಕ್ಕೊತಾ ಇದ್ದೀನಿ. ಹಾಗೆ ಹಾಕಿದ್ರೆ ಸಿಡಿಯುತ್ತೆ ಅಂತ ಒಂದು 10 ಹಸಿಮೆಣ್ಸಿನ್ಕಾಯಿನ ಮುರ್ದು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು 4 ಕಾಯಿ ಟೊಮೆಟೊ ತಗೊಂಡಿರೋದ್ರಿಂದ ನನಗೆ 10 ಹಸಿಮೆಣ್ಸಿನ್ಕಾಯಿ ಸರಿ ಹೋಗುತ್ತೆ. ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ಇಲ್ಲಿ ನೋಡಿ ಈ ಥರ ದಪ್ಪ ದಪ್ಪ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಫಸ್ಟು ಇದನ್ನು ಫ್ರೈ ಮಾಡ್ಕೊಂಬಿಡೋಣ, ಓಕೆನಾ? ನೋಡಿ, ಈ ಥರ ಫ್ಲೇಮ್ನ ಮೀಡಿಯಮಲ್ಲೇ ಇಟ್ಕೊಳ್ಳಿ. ಕೊನೆ ಗಂಟ ಇದನ್ನು ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಕಮ್ಮಿನೂ ಬೇಡ ಜಾಸ್ತಿನೂ ಬೇಡ. ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಫ್ರೈ ಮಾಡ್ಕೊತಾ ಹೋಗಿ. ಇಲ್ಲಿ ನಾನು ಒಂದು 4 ಕಾಯಿ ಟೊಮೆಟೊನ ಈ ಥರ ಚೆನ್ನಾಗಿ ತೊಳೆದು ಇದನ್ನ ನೋಡಿ ಈ ಥರ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಂಡು ನೋಡಿ ಒಂದು 10 ನಿಮಿಷ ಒಂದೇ ಸಮ ತಿರುಗೋ ಅವಶ್ಯಕತೆ ಎಲ್ಲ ಏನಿಲ್ಲ. ಒಂದು 10 ನಿಮಿಷ, ಒಂದು 10 ಸೆಕೆಂಡ್ 10 ಸೆಕೆಂಡ್ ಬಿಟ್ಟು ಬಿಟ್ಟು ಹಾಗೆ ಕೈ ಆಡ್ಕೊತಾ ಇರಿ. ಒಂದು 10 ನಿಮಿಷ ಅಂತೂ ಮಿನಿಮಮ್ ಇದು ಫ್ರೈ ಆಗಲೇಬೇಕು. ಯಾಕಂದರೆ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು. ಟೊಮೆಟೊ, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಇದು ಸಾಫ್ಟ್ ಆಗುತ್ತೆ. ಈ ಟೊಮೆಟೊ ಚಟ್ನಿ ಬಂದು ತುಂಬಾ ಡಿಲೀಷಿಯಸ್ ಆಗಿರುತ್ತೆ, ಸಖತ್ ಟೇಸ್ಟಿ ಆಗಿರುತ್ತೆ. ಇಲ್ಲಿ ನೋಡಿ, ನಾನು ಒಂದು ತುಂಡು ಆಗುವಷ್ಟು ಇಲ್ಲಿ ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ಹಾಕೋದ್ರಿಂದ ಇದು ಟೇಸ್ಟ್ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾರ ಹುಳಿ ಜಾಸ್ತಿ ಇಷ್ಟ ಇಲ್ಲ ಅಂದರೆ ಇಲ್ಲಿ ಹುಣಸೆ ಹಣ್ಣನ್ನು ಮಾತ್ರ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ? ಹುಣಸೆ ಹಣ್ಣು ಹಾಕಿದ್ರೇ ಚೆನ್ನಾಗಿರೋದು, ಹುಳಿ ಹುಳಿ ಇದ್ದರೆ ಸಖತ್ತಾಗಿರುತ್ತೆ. ನೋಡಿ, ಇಲ್ಲಿ ನಾನೊಂದು 10 ನಿಮಿಷ ಎಲ್ಲ ಫ್ರೈ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಟೊಮೆಟೊ ಎಲ್ಲ ಹೇಗೆ ಬಂದಿದೆ ಅಂತ. ಈಗ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಕಟ್ ಮಾಡಿದ್ರೆ ನೋಡಿ ಈ ಥರ ಕಟ್ ಆಗಬೇಕು. ಈ ಥರ ಕಟ್ ಆದರೆ ಇಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ, ಓಕೆನಾ? ನೋಡಿ, ಈ ಥರ ಎಲ್ಲ ಬೆಂದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಹಿಡಿ ಆಗುವಷ್ಟು ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಇದೆಯಲ್ವಾ, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೇಕು. ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದು ಇನ್ನು ಇಷ್ಟಾದಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಕೂಡ ಒಂದು 2 ನಿಮಿಷ ಸಾಕು. 2 ನಿಮಿಷ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಫ್ಲೇಮ್ನ ಫುಲ್ಲು ಕಮ್ಮಿ ಮಾಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 10 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಇದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೊಮೆಟೊ ಸಾಫ್ಟ್ ಆದ್ರೇ ಇದು ಚಟ್ನಿ ಚೆನ್ನಾಗಿ ಬರೋದು. ತುಂಬಾ ಡಿಫ್ರೆಂಟಾಗಿರುತ್ತೆ, ಸಖತ್ ಟೇಸ್ಟ್ ಕೊಡುತ್ತೆ, ಪ್ರತಿಯೊಂದಕ್ಕೂ ಸೂಟಬಲ್ ಅಂತ ಹೇಳ್ಬೋದು. ಇಲ್ಲಿ ಒಂದು 10 ನಿಮಿಷ ಕಂಪ್ಲೀಟ್ಲಿ ಆರೋದಕ್ಕೆ ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಕೂಡ ನೀರು ಸೇರಿಸ್ಬಾರ್ದು. ನೀರು ಸೇರಿಸಿದ್ರೆ ಹೋಯ್ತು ಚಟ್ನಿ, ಇದು ಟೇಸ್ಟೇ ಹಾಳಾಗೋಗುತ್ತೆ. ನೀರು ಸೇರಿಸ್ದಂಗೆ ನೋಡಿ ಟೊಮೆಟೊ ನೀರಲ್ಲೇ ಚೆನ್ನಾಗಿ ಈ ಥರ ರುಬ್ಕೊಳ್ಳಿ. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ನುಣ್ಣಗೂ ಬೇಡ, ಹಾಗೆ ಜಾಸ್ತಿ ತರಿ ತರಿನೂ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದು ಕರೆಕ್ಟಾಗಿದೆ. ನೋಡಿ, ಈ ಥರ ರುಬ್ಕೊಂಡು ಇದಕ್ಕೆ ಒಂದು ಸೂಪರಾಗಿರುವಂಥ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ ಹಸಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗನ್ನು ಹಾಕೋದ್ರಿಂದ ಈ ಟೊಮೆಟೊ ಕಾಯಿ ಚಟ್ನಿ ಫ್ಲೇವರು ಇನ್ನೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಒಂದು ಹಿಂಗಿನ ಒಗ್ಗರಣೆನ ಕೊಟ್ಟರೆ ಸಖತ್ ಟೇಸ್ಟಿಯಾಗಿ ಸೂಪರಾಗಿರೋವಂಥ ಈ ಟೊಮೆಟೊ ಕಾಯಿ ಚಟ್ನಿ, ಗ್ರೀನ್ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಓಕೆನಾ? ನೀವು ಮನೇಲಿ ಒಂದ್ಸಲ Try ಮಾಡಿ. ಟೊಮೆಟೊ ಹಣ್ಣಲ್ಲಿ ನಾವು ಚಟ್ನಿನ ಮಾಡ್ಕೊಂಡು ತಿಂದಿದ್ದೀವಿ, ಹೌದು, ಎಲ್ಲರೂ ಮಾಡ್ತಾರೆ. ಆ ಪ್ರಾಸೆಸ್ಸು ಈ ಪ್ರಾಸೆಸ್ಸು ಎರಡೂ ಸ್ವಲ್ಪ ವೇರಿಯೇಷನ್ ಇದೆ, ಸ್ವಲ್ಪ ಏನು ತುಂಬಾ ವೇರಿಯೇಷನ್ ಇದೆ. ಟೊಮೆಟೊ ಕಾಯಿ ಯಾವಾಗಲೂ ಸಿಕ್ಕಲ್ಲ, ಅಂದರೆ ಟೊಮೆಟೊ ಸಿಗುತ್ತೆ, ಯಾವಾಗಲೂ ಸಿಗುತ್ತೆ, ಟೊಮೆಟೊ ಕಾಯಿ ಸಿಗೋದು ರೇರು. ಸಿಕ್ಕಿದಾಗ ಖಂಡಿತ ಮಿಸ್ ಮಾಡ್ದಲೇ ಈ ಟೊಮೆಟೊ ಕಾಯಿ ಚಟ್ನಿನ ಮಾಡ್ಕೊತೀನಿ. ನೋಡಿ, ನಾನು ಟೊಮೆಟೊ ಕಾಯಿ ಚಟ್ನಿಗೆ ಇಲ್ಲಿ ಅಕ್ಕಿ ರೊಟ್ಟಿನ ಹಾಕ್ಕೊಂಡಿದ್ದೀನಿ. ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಟೊಮೆಟೊ ಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಹೋಗ್ತಾನೆ ಇರುತ್ತೆ. ಆ ಹುಳಿ ಹುಳಿ ಉಪ್ಪು ಖಾರ ಎಲ್ಲ ಬಾಯಿಗೆ ಹೆಂಗಿರುತ್ತೆ ಅಂದರೆ ಸಖತ್ ಟೇಸ್ಟ್ ಕೊಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಕಮೆಂಟು ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much. Love you all.